ಹಲೋ ಅಜ್ಜಿ, ನಾನು ಲತಾ ಮಾತಾಡ್ತಾ ಇರೋದು. ಏನವ ಎಲ್ಲಿದ್ದೀರಿ? ಹೊಲ್ತಕ್ ಬಂದು ಒಲೆ ಉಳ್ಸ್ಬೇಕಾಗಿತ್ತು. ಅವ ಏನು ಹೇಳಿದೆ ಒಲೆ ಉಳ್ಸಕ್ಕೆ ಅನ್ಕೊಂಡು ಹೊಲ್ತಕ್ ಬಂದೀನಿ ಕಣವ. ಅಜ್ಜಿ, ಒಂದು ವಿಷಯ ಹೇಳ್ಬೇಕಾಗಿತ್ತು. ಏನವ? ಮಾವ ಮಾವ ಇಲ್ಲಿಗೆ ಬಂದದೆ. ಆ ಮಾವ ಬಂದಿದ್ದದು? ಹ್ಞೂ. ಎಲ್ಲಿದ್ದ ತೊಡ್ಗಲ್ ನನ್ನ ಮಗ, ಮುಂಡೆ ಮಗ ಎಲ್ಲಿದ್ನತ್ತೆ ಲೋಪರ್ ಮುಂಡೆ ಮಗ, ಅವ್ನು ತಿಥಿ ಮಾಡ ನಮ್ನ ಯಾಕೆ ಹೊಟ್ಟೆ ಉರ್ಸನು ಲೋಪರ್ ನನ್ನ ಮಗ, ತೊಡ್ಗಲ್ ನನ್ನ ಮಗ. ಈ ನನ್ನ ಮಗನಿಂದ ನೆಮ್ಮದಿ ಇಲ್ವಲ್ಲ ನನಗೆ, ಲೋಪರ್ ನನ್ನ ಮಗನಿಂದವ. ಎಲ್ಲಿಗೋಗಿದ್ನಂತವ? ಅದೇ ಎಲ್ಲಿಗೋಗಿದ್ದ ಕಾಣಕರಜ್ಜಿ, ಅದೆಲ್ಲೋ ಮೈಸೂರಲ್ಲಿ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡಲ್ಲೆಲ್ಲ ಮನ್ಗಿ ಬಂದೆ ಅನ್ಕೊಂಡು ನೆನ್ನೆ ಬತ್ತು. ಹ್ಞೂ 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 ಬಂದ್ಬಿಟ್ಟು ಕೆ ಆರ್ ಎಸ್ ಬೀಳಕ್ಕೆ ಹೋಯ್ತೀನಿ ಹತ್ತು ಗಂಟೆ ಬಸ್ಗೆ, ಫೋನ್ ಮಾಡಿ ಹೇಳ್ಬಿಡವ, ನಾನು ಬಿದ್ದಾದ್ಮೇಲೆ ಒಂದು ಗಂಟೆಗೆ ಅಲ್ಲವ, ಹಂಗೆ ಹಂಗೆ ಅಂತೂ. ಏನ ಕೆ ಆರ್ ಎಸ್ ಬೀಳಕ್ಕೆ ಹೋದ? ಬೀಳಕ್ಕೂ ಹೋಗಿಲ್ಲ ಕರಜಿ, ಬೀಳಕ್ಕೆ ಹೋಯ್ತೀನಿ ಅಂತ ಅಂತೂ. ನಾನು ಯಾಕಂಗಂದಿರಿ ಸುಮ್ಕಿರಿ ಮಾವ ಅಂದ್ಬಿಟ್ಟು ಇರ್ಸ್ಕೊಂಡೆ. ಸರಿ ಸರಿ ಆಯಿತು, ನಾನು ನೆಗದು ಬಿದ್ದೋದ್ನೇನೋ ನಲ್ಲಿಕಾಯಿ ಆಗ್ಬಿಟ್ನೇನೋ ಅಂತಿದ್ದೆ ಕತೆ ಮುಂಡೆ ಮಗ. ಅವನಿಂದ ನಮ್ಗೆ ಎಲ್ಲಿ ನೆಮ್ಮದಿದ್ದದು ನೋಡು ಲತಾ ನೋಡು, ಎಲ್ಲರ ಕೈ ಹೆಂಗೆ ಉಗ್ಗಿಸ್ಕೋಬೇಕು ನಾನು ಅಂತ ಇಂಥ ಮುಂಡೆ ಮಗನ ಕೈ ಎತ್ಬಿಟ್ಟು ಹಿಂಗೆ ಉಗ್ಗಿಸ್ಕೊಳಂತ ತಾನೇ ಬರತ್ತಂದಿನಿ ನಾನು. ನೋಡಿ ಯಾವ ಥರ ಹೊಟ್ಟೆ ಉರ್ಸೋನು ಅಂದ್ಬಿಟ್ಟು ಅಂತ ತಿಥಿ ಮಾಡೆ. ಹ್ಞೂ ಆಯಿತು ಮಗ, ಎಲ್ಲರೂ ಹೋಗ್ದಂಗೆ ಇರ್ಸ್ಕೊ ಇಲ್ಲಿ ಮಧ್ಯಾಹ್ನದೊತ್ತು ಬರ್ತೀನಿ ನಾನು. ಎಲ್ಲ ಹೋಗ್ಬೇಕು ಅಂದ್ಬಿಟ್ಟು ಬರ್ತೀನಿ, ಯಾರಿಗೂ ಹೇಳ್ಬೇಡ, ಎಲ್ಲ ಕೋಪತ್ಕೊಂಡು ಕೂತಾರೆ ಕಣ್ ಮಗ. ನಿಮ್ಮ ಅತ್ತೆ ಅಂತೂ ರಾಂಗಾಗೋಗಳೆ. ಆಮೇಲೆ ಮಾದೇವ ಗೋವಿಂದ ಎಲ್ಲರೂ ಭಾಳ ಕೋಪ ಹೋಗಾರೆ. ಗೋವಿಂದ ಇಲ್ಲ ಅವನಲ್ಲ, ಅವ್ನು ಗೊತ್ತಿಲ್ಲ ತಾನೆ, ಹೇಳಿದೆ ನಿನ್ನ ಗಂಡಂಗೆ? ಹೇಳಿಲ್ಲ ನಾನು, ಅವ್ರು ಅಲ್ಲಿ ಬಂದ್ಮೇಲೆ ಬಂದಿದ್ದು ಇಲ್ಲಿಗೆ ಮಾವ. ಅವ್ರು ಇಲ್ಲಿ ಹೋದಾಗ ಬಂದಿದ್ದು ಸರಿ ಆಯಿತು, ಬಂದಿದ್ರೆ ಮೊದಲು ಹೊಸಿ ಬೈಯರ. ಬತ್ತೀನಿ ಬತ್ತೀನಿ ಮಧ್ಯಾಹ್ನದ ಹೊತ್ತಿಗೆ ಬತ್ತೀನಿ ತಾಡ, ನನ್ನ ಮಗನ ಗೊಸಿ ನಾಲ್ಕು ಮಾತಾಡ್ಬೇಕು, ಮಾತಾಡ್ತೀನಿ. ಬತ್ತೀನಿ, ಇರ್ಸ್ಕೊ ಅಲ್ಲೇ, ಎಲ್ಲೂ ಕಳಿಸ್ಬೇಡ ಕಣವ, ಎಲ್ಲೂ ಕಳಿಸ್ಬೇಡ. ಆಮೇಲೆ ಕೇರ್ಗಿರ್ ಇಸ್ಕೋಗಿ ಬಿದ್ಗಿದ್ಬಿಟ್ಟನು, ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಬಿದ್ಗಿದ್ದನು. ಇರ್ಸ್ಕೊ ಇರ್ಸ್ಕೊ ಬರ್ತೀನಿ ನಾನು. ಹಾಂ ಹ್ಞೂ ಇಲ್ಲೇ ಅದೇ ಇಲ್ಲೇ ಅದೇ ಕತ್ ಬನ್ನಿ ಒಳಗೆ ಅದೇ ನಾನು ಈಚೆ ಬಂದು ಫೋನ್ ಮಾಡ್ತೇನೆ ಅವ್ನಿಗೆ ಕತೆ. ಹಿಂಗೆ ಕೇರಸಕ್ಕೆ ಬೀಳ್ತೀನಿ ಹಂಗೆ ಹಿಂಗೆ ಅನ್ಕೊಂಡು ಸತ್ತೋಯ್ತೀನಿ ಅಂತ ಅಳ್ತಿತ್ತು, ತಪ್ಪಾಯ್ತು. ಮಾತಾಡಿರೋದು ನಿಜವೇ ಅಂತೆ ಗಂಗತ್ತೆಗೆ ಮಾತಾಡಿರೋದು ನಿಜವಂತೆ ಕಣತೆ ಕಣಜ್ಜಿ, ಒಪ್ಕತ್ತಲ್ಲ ಮಾವ ನನ್ನ ಮುಂಗಡ್ಲೆ ಅಂತಲ್ಲ. ಏನಂತಂದ? ಅಂದಿದ್ದು ನಿಜ, ನಾನು ಹಂಗೆಲ್ಲ ಮಾತಾಡಿದ್ದು ನಿಜವೇ, ನಾನು ತಪ್ಪಾಯ್ತು ನಂದು, ನಾನು ಮಾತಾಡಿದ್ದು ಅಂದ್ಬಿಟ್ಟು ಅಳ್ತಿತ್ತು. ನನಗೆ ಮಾತಾಡ್ಬಿಡ್ತಾಯ್ತು ನನ್ನ ಆದ್ನಿಗೆ, ಬಾವಾ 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 ಅಂತ ಬಾಯಿ ತುಂಬ ಮಾತಾಡ್ಕೊಂಡು ಚೆನ್ನಾಗಿದ್ಲು ಅವಳನ್ನ. ಅವಳ ಮಾತಾ ನಾನು ಅವಳಿಂದ ಅವಳು ನಿಯತ ನಾನು ಒಂದು ದುರುಪಯೋಗ ಪಡಿಸ್ಕೊಂಡೆ, ನಾನು ಮಾತಾಡಿದ್ದು ನಿಜ ಕಣ್ ಮಗ ಅಂದ್ಕೊಂಡು ಹೊತ್ಕೊಂಡು ಹಂಗಂತು. ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಆಯ್ತಿತ್ತಲ್ಲ, ಏನು ಹೋಗ್ಬಿಟ್ರೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟದು ಅಂದ್ಬಿಟ್ಟು ಇರಿ ಮಾವ ಇರಿ ಅಂದ್ಬಿಟ್ಟು ಇರ್ಸ್ಕೊಂಡೆ. ಹ್ಞೂ ನೋಡ್ದವ ನೋಡ್ದ ಮುಂಡೆ ಮಗ, ಮುಂಡೆ ಮಗ ಯಾವ ಥರ ಮಾಡಾರಿ ನೋಡವ, ಓಸಿ ಆಡ್ಕೊಂಡಾರವ ಓಸಿ ಆಡ್ಕೊಂಡಾರ. ನಾನು ನೋಡಿದ್ರೆ ನನ್ನ ಮಗ ಅಂತೇವನಲ್ಲ, ಹಂಗೆ ಬುದ್ಧಿ ಕಲ್ತಿಲ್ಲ ನನ್ನ ಮಗ, ಚಿಂದಂತೇವನು ಅಂತೇವನು ಇಂತೇವನು ಅಂತ ನಾನು ಅವನ್ನ ಕೊಂಡಾಡ್ತಾ ಕುಂತೀವ್ನಿ. ಇವನು ಮುಳ್ಳಂಗೆ ಈ ಕೆಲಸ ಮಾಡವನಲ್ಲ ಮಗ ಇವನು, ಇವನು ಮಾಡಿರೋ ಕೆಲಸ ಸರಿಯವ, ಇವನು ಮಾಡಿರೋದು ಇವನು ಲೋಪರ್ ಬಾಯಲ್ಲಿ ಮುನ್ನಾಕ ಇವನ ಯಾವ ಥರ ಬುದ್ಧಿ ಕಲ್ತಾವ ನೋಡಿ, ಯಾವ ಥರ ಬುದ್ಧಿ ಕಲ್ತಾವನೆ ಅಂತ. ಹ್ಞೂ ಎತ್ತಿ ಬೆಂಕಿ ಕ ನನ್ನ ಮಗ ಅಲ್ಲೇ ಇರ್ಸ್ಕೊ ಬರ್ತೀನಿ ಬರ್ತೀನಿ, ಯಾರಿಗೂ ಹೇಳ್ಬೇಡ ಕಣವ, ಪಾಪ್ತಲ್ಲವ್ರೆ ಯಾರಿಗೂ ಹೇಳ್ಬೇಡ, ಬರ್ತೀನಿ ನಾನು ಒಂದು ನಾಲ್ಕು ಮಾತಾಡಿ ಅವನಿಗೆ ಮಾತಾಡ್ತೀನಿ. ಬಂದು ಇರಲಿ. ಊಟ ಗೀಟ ಮಾಡೋದು ಇಲ್ವವ? ಉಂಟು ಉಂಟು, ಊಟ ಗೀಟ ಮಾಡೋದೇ ಏನಿಲ್ಲ, ಚೆನ್ನಾಗಿ ಅದೇ ಕತೆ, ಏನೇ ಗಾಬರಿ ಬೇಡಿ. ಬನ್ನಿ ಅದಕ್ಕೆ ಮಾಡ್ದೆ ಕತೆ. ಸರಿ ಕಣವ ಆಯಿತು, ಹೆಂಗೋ ಬಿಡು. ಅಯ್ಯೋ ಹೆಂಗೋ ನೀನಾರು ಇರ್ಸ್ಕೊಂಡಿದ್ಯಲ್ಲ ಇರಲಿ ಅಂದ್ಬಿಟ್ಟು, ಹೆಂಗೋ ದೇವ್ರ ದಯದಿಂದ ಹೆಂಗೋ ದೇವ್ರು ಒಳ್ಳೇದ ಅಲ್ಲಿ ಕಣವ ನಿನಗೆ.
ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಮುಂಡೆ ಮಗ ಏನು ಮಾಡಬೇಕಾಗಿತ್ತು? ಮೊದಲೇ ಹಿಂಗೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ಮಾನ ಕಂಚ್ಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಏನವ ಗತಿ? ಅಯ್ಯೋ ನನಗಂತೂ ಒಸಿ ಇದಾಯ್ತಿಲ್ಲ ಕಣ್ ಮಗ. ಅಯ್ಯೋ ಮುಂಡೆ ಮಗನಿಂದ ನನಗೆ ನೆಮ್ಮದಿಲ್ಲ. ನಾನು ನನ್ನ ಮಗ ಹಂಗಲ್ಲ, ನನ್ನ ಮಗ ಹಂಗಲ್ಲ ಅಂತ ವಾದ ಮಾಡಿ ನಾನು ಸುಮ್ಮನೆ ಎಲ್ಲರೂ ಕುಟುಂಬ ನಿಷ್ಠುರ ಆದಂಗೆ ಆಯಿತು. ಈ ನನ್ನ ಮಗ ಇವನು ಕಲ್ತಿರೋದು, ಇವನು ಯಾವ ಕಾಲಕ್ಕೂ ಬಿಡಕ್ಕಿಲ್ಲ ಇವನು. ಇವನು ಕಲ್ತಿರೋ ದುರ್ಬುದ್ಧಿಯ ಇವ್ನು ಬುಟ್ಟನೇ ಇವನು ಲೋಪ ನನ್ನ ಮಗ. ಬರ್ತೀನಿ, ಇರ್ಸ್ಕೊ ಇರ್ಸ್ಕೊ, ಯಾರಿಗೂ ಹೇಳ್ಬೇಡಕನವ ಅಲ್ಲಿರೋದ, ಯಾರಿಗೂ ಹೇಳಕ್ ಹೋಗ್ಬೇಡ. ಸರಿ ಆಯ್ತು ಬನ್ನಿ ಅಜ್ಜಿ, ಹೇಳಕ್ಕಿಲ್ಲ ಕತೆ.
ಅಜ್ಜಿ.
ಸರಿ ಕಣವ ಲತಾ, ನಾಷ್ಟ ಮಾಡ್ದಂಗಾರೆ? ಹ್ಞೂ ಮಾಡ್ದೆ, ನಾನು ಮಾಡ್ದೆ, ಮಾವನು ಮಾಡ್ತು. ಸರಿ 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 ಮಡ್ಬಿಡು. ಮಾದೇವ ಬತ್ತು ಕತೆ, ಮಾಡ್ತೀನಿ ಆಮೇಲೆ. ಅದೇನೋ ಮಾತಾಡ್ಬೇಕೇನೋ ಮಾದೇವ ಬಂದದೆ, ಆಮೇಲಿಂದ ಮಾಡ್ತೀನಿ.
ಮಾತಾಡಜ್ಜಿ, ಮಾತಾಡೋದೇನು ಏನು ಮಾತಾಡು?
ಏನಿಲ್ಲ ಕತೆ, ಸುಮ್ಮನಿರ್ಲ, ಏನೂ ಇಲ್ಲ ಕಣ. ಸರಿ ಕಣ್ಲತ್ತ, ಆಯ್ತು ಮಾಡ್ತೀನಿ ಬಿಡವ, ಕೊನೆ ಮೇಲೆ ಕಡೆ ಮೇಲೆ ಮಾಡ್ತೀನಿ. ಹಾಂ ಹ್ಞೂ ಆಯ್ತು ಅಜ್ಜಿ. ಇದೆ ಕವ ಹೊಲ್ತಕ್ಕೆ ಯಾಕೆ ಬಂದೆ?
ಏ ಇವತ್ತು ಆಫೀಸ್ಗೆ ಹೋಗ್ನಿಲ್ಲ, ಅದಕ್ಕೆ ಬಂದೆ ಕತೆ. ಹೊರ ಉಳಿಸ್ತಿದೆ ಅಂತಲ್ಲ, ಅದಕ್ಕೆ ಬಂದೆ ಕಂತೆ. ಯಾರು ಫೋನ್ ಮಾಡಿದೆ?
ಲತನ್ ಫೋನ್ ಮಾಡಿದ್ದೆ, ಲತನ್ಗೆ. ಲತಾ ಚೆನ್ನಾಗಿದೀಯಂತ ಮಾತಾಡಕ್ಕೆ ಹತ್ತಿಂದಲೇ ಮಾಡಿಲ್ಲ, ಅವಳೇ ಮಾತಾಡ್ತಿದ್ದೆ.
ಯಾಕೆ ಒಂಥರ ಇದೆಯಲ್ಲ,
ಏನು ಇಲ್ಲ ಕಣಪ್ಪ, ನಾನೇ ಕೊಡ್ತಾರ ಇರಾನಿ.
ಎಲ್ಲಿದ್ದಾನಂತ ನಿನ್ನ ಮಗ?
ನನಗೇನು ಗೊತ್ತಪ್ಪ, ಎಲ್ಲವನ ಯಾತವನು ಆಳ್ಗರೇನು ಅವ್ನು ಎಲ್ಲಾರು ಇರಲಿ, ಎಲ್ಲಾರು ಆಳ್ಬಿದ್ದೋಗ್ಲಿ ಹೋಗು. ಮನ್ಸಿಗೆ ನೆಮ್ಮದಿ ಕೊಡೋದ್ಮೇಲೆ ಅವೇ ಅಂತ ಮಕ್ಳುಗಳು ಅಂತವ ಆಸೆ ಮಾಡಬೇಕು. ಎಲ್ಲಾರು ಇರ್ಲಿಲ್ಲ ನನಗೇನು ಮಗ?
ಅದ ಪ್ರೀತಿ ಮುದ್ದಿನ ಮಗ ಅಲ್ವಾ, ಅದಕ್ಕೆ ಗೊತ್ತಿತ್ತಿದ್ದದ ಏನು ಕತೆ ಅಂತ. ನಿನ್ನ ಮಗ ಇರೋದು ನಿನಗೆ, ನಿಮ್ಮ ಅವ್ವ ನೀ ಅವ್ವ ಅಂತ ಪ್ರಾಣ ಕೊಡ್ತಾನೆ ನಿನ್ನ ಮಗ ಎಲ್ದನಿದ್ದಾನ?
ಅಯ್ಯೋ ಪ್ರಾಣನಾರು ಬಿಡ್ಲಿ ಏನಾರು ಬಿಡ್ಲಿ ಹೋಲೆ. ನಾನುವೇ ನನ್ನ ಮಗ ನನ್ನ ಮಗ ಅಂತ ಆಸೆ ಮಾಡ್ತಿದ್ದೆ ಅವನ್ನ. ಅವನು ಈ ಕೆಲಸದವನು ಅಂತ ನನಗೆ ಗೊತ್ತಿತ್ತಿಲ್ಲ ನಿಜವಾಗ್ಲೂ. ಭಾಳ ಬೇಜಾರಾಗೋಗತ್ತೆ ನನಗೆ ಕಣ್ಮಾದೇವ, ಅವ್ನು ಹಂಗೆ ಈ ಕೆಲಸ ಮಾಡೋದಲ್ಲ. ಅಯ್ಯಪ್ಪ ದೇವ್ರೇ ಭಗವಂತ, ಹೆಂಗಿರ್ಬೇಕು ಅಂತ ಗೊತ್ತಾಕಿಲ್ಲ, ಯಾವ ವಯಸ್ಸಲ್ಲಿ ಹೆಂಗಿರ್ಬೇಕು ಅಂದ್ಬಿಟ್ಟು.
ಮತ್ತೆ ಏನು ಹೇಳ್ತಿದ್ದೆ ನನ್ನ ಮಗ ಅಂತೇವನಲ್ಲ ಇಂತೇವನಲ್ಲ ಅಂತ, ಈಗ ಹೆಂಗೆ ಮತ್ತೆ ಅಂತೇವನಂತ ಒಪ್ಕೊತಾ ಇದೀಯ ನೀನು? ಏನು ಸಮಾಚಾರ ನಿಂದು? ಏನು ಸಮಾಚಾರ ಅಂತಲೇ ಅರ್ಥ ಐತಲ್ಲ
ಅಯ್ಯೋ ಇನ್ನೇನು ಕದ್ದೋಗನಲ್ಲ, ಕದ್ದೋದ್ಮೇಲೆ ಇನ್ನೇನಂತ ಅರ್ಥ ಬಂದದು? ತಪ್ಪು ಮಾಡೋನೆ ಅಂತಾನೆ ಅಲ್ವಾ? ತಪ್ಪು ಮಾಡೋನೆ ಅಂತ ತಾನೇ.
ಅಂತ ಕ್ವಾಪಕ್ಕೆ ನನಗೆ ಎಷ್ಟು ಕ್ವಾಪ ಹತ್ತದೆ ಗೊತ್ತಾ? ಜನಗಳು ಉಗ್ಯಾಕಿಲ್ವ ಕ್ಯಾಕುರ್ಸಿ ಸಣ್ಣ ಎತ್ತಿ ಬಿಡ್ಯತ್ತಾವು, ಯಾವ ಥರ ಇರಬೇಕು ಅಂತ ಗೊತ್ತಾಕಿಲ್ವ ಜಿ? ಎಲ್ಲಾರು ಹೋಗಿ ಸಾಯ್ಲಿ, ಹುಡ್ಕ ಗಿಡ್ಕಂತದಿಲ್ಲ. ನೀನು ಅಷ್ಟೇ ಹೆಂಗಿರ್ಬೇಕಂಗೆ ಇರೋದು ಕಲಿ ನೀನು. ಸುಮ್ಮನೆ ಇಟ್ಟು ಸೊಪ್ಪು ಇಲ್ದಂಗೆ ಮಾಡ್ಕೊಬೇಡ ನೀನು.
ಎಲ್ಲಾರು ಹಾಳು ಬಿದ್ದೋಗ್ಲಿ ಹೋಗ್ ಮಗ, ನನಗೇನು ನನಗೇನಪ್ಪ? ಅಯ್ಯೋ ನಿಮ್ಮ ಅವ್ವ ಮಾತಾಡ್ಬಾರ್ದು ಮಾತ್ಕೊಳ್ಳೆಲ್ಲ ಮಾತಾಡೋದು ಕಲ, ಮಾತಾಡ್ಬಾರ್ದು ಮಾತ್ಕೊಳ್ಳೆಲ್ಲ ಮಾತಾಡೋದ್ಲು. ಅವಳ ಕೈಲಿ ಅಷ್ಟೆಲ್ಲ ಮಾತಾಡ್ಸ್ಕೊಂಡು ತಿರ್ಗವ ಅಂತ ನನ್ನ ಮಗನಿಂದ ತಾನೇ, ಅಲ್ಲಿ ಒಬ್ಬ ನನ್ನ ಮಗನಿಂದ ತಾನೇ ಮಾತಾಡ್ಬಾರ್ದವ್ರೆಲ್ಲವ ಕೈ ಹಾಕ್ದವ್ರೆಲ್ಲ ನನ್ನ ಕೈಲಿ ಮಾತು ಕೇಳ್ತಿರೋದು ನಾನು. ಹಾಂ ಅವ್ರು ಕಟ್ಕೊಂಡು ನನಗೇನು ಏನು ಹೇಳು? ಏನಾರು ಮಾಡ್ಕೊಳ್ಳಿ ಹೋಗು, ಎಲ್ಲಾರು ಆಳ್ ಬಿದ್ದೋಗ್ಲಿ, ಅವ್ನು ಎಲ್ಲಾರು ಹೋಗ್ಲಿ. ನಾನಂತೂ ಇನ್ನು ತಲೆಗೆಡ್ಸ್ಕೊಳಕ್ಕಿಲ್ಲ ಅವ್ನ ಬಗ್ಗೆ. ನಾನು ಎಲ್ಲಾರು ಹೋಗ್ಬೋದು, ಎಲ್ಲಾರು ಬರ್ಬೋದು, ಏನಾರು ಮಾಡ್ಕೋಬೋದು. ಅವನ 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 ನನ್ನ ಮಗ ನನ್ನ ಮಗ ನನ್ನ ಮಗ ಅನ್ಕೊಂಡು ನಾನು ಅಷ್ಟೆಲ್ಲ ಆಸೆ ಮಾಡಿದ್ಕೆ ಏನು ಉಪಯೋಗ ಬತ್ತಪ್ಪ? ಕೊಟ್ನ ಕಿರಿಟ್ವ ಇವನು, ಇವನಿಂದವ ಜನಗಳ ಕೈಲಿ ಆಡ್ಕೊಳಂಗೆ ಮಾಡಿಸ್ಕೊಂಡೆ.
ಮಾನ ಮುರುವದಿ ಇರೋದಿದ್ದಿದ್ರೆ ಹೆಂಗಾರು ಆಯ್ತಿತ್ತು. ಪಾಪ ನಮ್ಮ ಚಿಕ್ಕವನೇ ಗಂಡನ್ ತಿನ್ಕೊಂಡು ವನವಾಸತ್ತ ಕುಂತದೆ. ಹಂಗೆ ಈ ವಯಸ್ಸಲ್ಲಿ ಇವೆಲ್ಲ ಕಚಡ ಕೆಲಸಗಳು ಕಲಿಬೇಕಾ? ಕಲಿಬೇಕಜ್ಜಿ. ನಿನ್ನ ಮಗ ಅಂತ ನೀನು ಸಪೋರ್ಟ್ ಮಾಡಬೇಡ ನೀನು. ನಿನ್ನ ಮಗ ಮಾಡಿರೋ ಕೆಲಸಕ್ಕೆ ನಾವು ತಲೆ ಎತ್ಕೊಂಡು ತಿರ್ಗಂಗಿಲ್ಲ. ಎಲ್ಲಾರೇ ನಾವುಗಳು ಮಾಡಬೇಕು, ಅವ್ನು ನಮ್ಗೆ ಹೇಳ್ಕೊಡ್ಬೇಕು ಬುದ್ಧಿಯ. ನಮ್ಮ ಕೈಲಿ ಹೇಳ್ಸ್ಕೊಳಕ್ಕೆ ನಾಚಿಕೆಕಿಲ್ವಾ? ಕತ್ ಕೊಯ್ಸಂಗಾಗದೆ ಬರೀ ವಯಸ್ಸಾಗ್ಬಿಟ್ರು ಸಾಕಾಕಿಲ್ಲ, ಮೈಗೆ ವಯಸ್ಸಾದ್ರೂ ಸಾಕಾಕಿಲ್ಲ, ಬುದ್ಧಿ ಕಲಿಬೇಕು.
ಅಯ್ಯೋ ಹೋಗಪ್ಪ, ಏನಾರು ಕಲ್ತ್ಕೊಳ್ಳಿ. ನಾನು ಹೇಳ್ಕೊಟ್ಟಿದ್ದಲ್ಲ ಮಗ, ಹೇಳ್ಕೊಟ್ಟಿದ್ದ ನೀನು ಕಲ್ತ್ಕಪ್ಪ ಅಂತ ಹೇಳಿ ನೀನೇ.
ನಾನು ಮಾತ್ರ ಅವನ್ನ ಇನ್ಯಾವ ಕಾಲಕ್ಕೂ ಅಪ್ಪ ಅಂತ ನಾನು ಮಾತ್ರ ಮನೆಗೆ ಸೇರ್ಸ್ಕೊಳಕಿಲ್ಲ ನಾನು. ಅವ್ರು ಬಂದರು ನಾವು ಮನೆ ಒಳಗೂ ಇರೋಕ್ಕಿಲ್ಲ ನಾವು. ಹೇಳ್ತೇನೆ ಕೇಳ್ಕೊಬಿಡು. ನೀನೇನೋ ಒಂದ್ಸಲಿ ಕರ್ಕೊಬಂದು ಇರ್ಸ್ಕೊಳ್ಳೋದಂದ್ರೂ ನಮ್ಗೆ ಇಷ್ಟ ಇಲ್ಲ ನಮಗೆ. ನಾವು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ನಾವು ಇಷ್ಟಪಡೋಕ್ಕಿಲ್ಲ ನಾವು.
ಅಯ್ಯೋ ಚೆನ್ನಾಗಿರೋಕಪ್ಪ, ಚೆನ್ನಾಗಿರೋಕು, ಬೇಡ ಅವ್ನು ಸೇರ್ಸ್ಕೊಳ್ಳೋದು ಬೇಡ, ಬಿಡೋದು ಬೇಡ. ಆಗರಿ ಮುಂಡೆ ಮಗನ್ನ ಎಲ್ಲಾರು ಆಳ್ ಬಿದ್ದೋಗ್ಲಿ, ಏನಾರು ಆಗ್ಲಿ, ಸಾಯ್ಲಿ ಹೋಗು, ಸಾಯ್ಲಿ ಹೋಗು. ಇನ್ನು ನಾನೇನು ಮಾಡೋಣಪ್ಪ? ಹೇಳ್ಕೊಟ್ಟಿದ್ನಾ ಎಲ್ಲರೂ ನಿಮ್ಮ ಅವ್ವ ನಿಮ್ಮನ್ನ ಹೆಂಗೆ ಸಾಕಿದ್ಲು ಹಂಗೆ ನಾನು ಸಾಕಿರೋದು. ನಾನೇನು ಹೇಳ್ಕೊಡಕ್ಕೆ ಹೋಗಿದ್ದಿಲ್ಲ, ನಾನು ಹಿಂಗೆ ಕಲಿಯಪ್ಪ ಹಿಂಗೆ ಬಿಡಪ್ಪ ಅಂತ. ಮುಂಡೆ ಮಗನಿಂದ ನನಗೆ ಇವತ್ತು ಒಂದೊಂಥರ ಮಾತಲ್ಲ, ಎಲ್ಲರ ಕೈಲೂ ಮಾತು ಕೇಳಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟದೆ. ಏನು ಮಾಡಿಯೇ?
ಹೇಳಬೇಕು ನೀನು, ಇನ್ನೇನು ಇನ್ಯಾರು ಕೇಳೋರು? ಮಾತೆ ತೋರ್ಸಕ್ಕೂ ಮಗನಿಗೆ ಸಪೋರ್ಟ್ ನಿಂತ್ಕೊತಿದ್ದೆ. ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಮಗನ ಸಪೋರ್ಟ್ ಕೊಟ್ಕೊಂಡು ಕೊಟ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ಅರ್ಧ ಅಪ್ಪನ ತೀರ್ಸಕ್ಕೆ ನೀನೇ ಕಾರಣ ಕತೆ. ನನ್ನ ಮಗ ನನ್ನ ಮಗ ಅಂತ ಸಿಮ್ಗಿಲ್ ಮಗ ನಂಗೆ ಆಡ್ತಿದ್ದೆ ನೀನು. ಸುಮ್ಮನೆ ಮಾತಾಡ್ಬೇಡ ನೀನು. ಅದಕ್ಕೆ ಹೇಳೋದು ಕಣವ, ಅದಕ್ಕೆ ಒಂದು ಹತೋಟಿಯಾಗಿ ಬುದ್ಧಿ ಕಲಿಬೇಕು ಅಂತ. ನೀನು ಮಗ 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 ಅನ್ಕೊಂಡು ತಲೆ ಮೇಲೆ ಕುಣ್ಸ್ಕೊಂಡೆ ಅರ್ಧ ಹತ್ಗೆಡ್ಸಕತೆ.
ಅಯ್ಯೋ ನಿಮ್ಮನ್ನು ನಾನು ಹಂಗೆ ಪ್ರೀತಿ ಸಾಕ್ತಕ್ಕಲ್ಲ ಮಗ. ಈಗ ನೀವು ಅದೇ ಕೆಲಸ ಮಾಡ್ತಾಯಿದ್ದೀರಾ ಅವನಂಗೆ ಎಲ್ಲ ಒಪ್ಪರ್ ನನ್ನ ಮಗನಂಗೆ. ಹೋಗು, ಅದೇನು ಮಾಡ್ಕೊಂಡು ಮಾಡ್ಕೊಂಡಿರ್ಲಂತೆ, ಎಲ್ಲರೂ ಇರಲಿ, ನನಗೇನು, ನಾನು ಯಾಕೆ ತಲೆಗೆಡ್ಸ್ಕೊಳ್ಳನೆ, ನಾನು ಯಾಕಪ್ಪ ತಲೆಗೆಡ್ಸ್ಕೊಳ್ಳನೆ, ನಾನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲ ಮಗ. ಇನ್ನೊಂದ್ಸತಿ ಆ ಮುಂಡೆ ಮಗ ಸುದ್ದಿನೂ ಎತ್ಬೇಡ ನನಗೆ. ನನಗೆ ಮಾತಾಡೋಕ್ಕೂ ಇಷ್ಟ ಇಲ್ಲ ಅವ್ನ ಸುದ್ದಿ ನನಗೆ. ಅವ್ನ ಸುದ್ದಿನೂ ಬೇಡ, ಅವ್ನ ನಾದೇನೂ ಬೇಡ, ಅವ್ನ ಪಾಡ್ಗವ್ನು ಎಲ್ಲರೂ ಇರಲಿ, ಹೋಗು, ತಲೆಗೆಡ್ಸ್ಕೊಬೇಡಿ ನೀವು. ನೀನು ನಾನು ಕೊಟ್ಟು ಮಾತಾಡ್ರೆ ನನಗೆ ಬೋದ್ರೆ ನಾನು ನಾನು ಏನಪ್ಪ ಮಾಡಾನೆ? ನಾನು ಹಿಂಗೆ ಮಾಡ್ಬಾರ್ದು ಕೆಲಸ ಮಾಡಿ, ಕಚಡ ಕೆಲಸ ಮಾಡೋ ಅಂತ ಹೇಳ್ಕೊಟ್ಟಿದ್ದ ನಾನು. ಹೇಳ್ಕೊಟ್ಟಿದ್ನ ಹೇಳು, ಯಾವ ತಾಯ್ತಾನೆಯ ಅದ್ಗೇಟ್ ಹೋಗ್ರಪ್ಪ ಅಂತ ಹೇಳ್ಕೊಟ್ಟಳು. ಯಾರು ಹೇಳ್ಕೊಟ್ಟಾರು ಹೇಳು? ಲೋಪರ್ ಮುಂಡೆ ಮಗ ಕಲಿಬಾರ್ದೆ ಕಲ್ತ್ಕೊಂಡು ಮನೆ ಹಾಳು ಮಾಡ್ತಾ ಕುಂತವನಲ್ಲ ದರದ್ರ ಮುಂಡೆ ಮಗ.
ಮಾನ್ಗೆಟ್ ಬಡ್ಡಿ ಅತ್ತವೇನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.